ಕರ್ನಾಟಕದ ಘನ ಸರ್ಕಾರ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ನಮ್ಮ ಸೊರಬ ತಾಲೂಕಿನಿಂದ ಕುಮಾರ್ ಬಂಗಾರಪ್ಪನವರು ಸಣ್ಣ ಮತ್ತು ಹನಿ ಸಣ್ಣ ನೀರಾವರಿ ಖಾತೆ ಸಚಿವರಾಗಿದ್ದರು. ಅವತ್ತಿನ ಕಾಲದಲ್ಲಿ ನಮ್ಮ ಆನವಟ್ಟಿ ಹೋಬಳಿಯಲ್ಲಿ ಕುಪ್ಟೂರು ಕೆರೆಯಲ್ಲಿ ಒಂದು ಹೋರಿ ಹಬ್ಬನ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಆವತ್ತಿನ ದಿನದಲ್ಲಿ ಈ ಹೋರಿಯನ್ನು ಅಪೇಕ್ಷೆ ಮೇರೆಗೆ ಅಲ್ಲಿ ತೆಗೆದುಕೊಂಡು ಹೋಗಿ ಭರ್ಜರಿ ಆದಂಥ ಹಬ್ಬ ಮಾಡಿ ಅಲ್ಲಿ ಸುಮಾರು ಐದರಿಂದ ಆರನೇ ಸರಿ ಇದಕ್ಕೆ ಈ ಹಬ್ಬವನ್ನು ಮೆಚ್ಚಿದಂತಹ ಕುಮಾರ್ ಬಂಗಾರಪ್ಪನವರು ಅದಕ್ಕೆ ಹೋರಿಗೆ ಫಸ್ಟ್ ಕೊಡಲೇಬೇಕು ಅಂತ ಹೇಳಿ ಕೊಟ್ಟರು. ಅವತ್ತಿನಿಂದ ಇದು ಹಬ್ಬ ಪ್ರಾರಂಭ ಮಾಡಿದ್ದು ಸುಮಾರು ದಶಕಗಳ ಕಾಲ, ಒಂದು ದಶಕಗಳ ಕಾಲ ನಾ ಹಬ್ಬ ಮಾಡಿ ನಮ್ಮ ಮನೆ ಮನೆತನದ ಹೆಸರನ್ನು ಕೀರ್ತಿ ಪತಾಕೆಯನ್ನು ತಂದಿದೆ. ಈ ಹೋರಿ ಹೋದಾಗ ಜನನೇ ಕ ಇದು ಮಾಡಿಬಿಡೋರು, ಈ ಹೋರಿ ಬಂತು ಅಂದರೆ ಇದು ಇದೇ ಇದೇ ಹೋರಿಗೆ ಫಸ್ಟ್ ಪ್ರೈಸಿಂದ ಇದಕ್ಕೆ ಫಸ್ಟ್ ಸಿಗುತ್ತೆ ಅಂತ ಜನನೇ ಜಡ್ಜ್ಮೆಂಟ್ ಮಾಡಿಬಿಡೋರು. ಬಟ್ ನಮ್ಮ ಅದೃಷ್ಟ ಏನಪ್ಪ ಅಂದರೆ ಈ ಹೋರಿ ಹಬ್ಬ ತಗೊಂಡು ಎಲ್ಲೇ ಹಬ್ಬಕ್ಕೆ ಹೋದ್ರು ಯಾವುದೇ ಅನಾಹುತ ಆಗ್ದಂಗೆ ಒಳ್ಳೆ ರೀತಿಯಿಂದ ಹಬ್ಬ ಮಾಡಿಕೊಂಡು ಒಳ್ಳೆ ಪ್ರಾಮಾಣಿಕತೆ ಹಬ್ಬ ಮಾಡಿ ಈ ಹೋರಿ ಮತ್ತು ನಮ್ಮನ್ನು ರಕ್ಷಣೆ ಮಾಡಿದೆ.